ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಮತ್ತು ಯಾವ್ಯಾವ ಬಟ್ಟೆ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೋಡಿ, ಇದು ಗ್ರೀನ್ ಕಲರು ಬ್ಲೌಸ್. ಇದು ಗ್ರೀನ್ ಕಲರ್ ಬ್ಲೌಸ್ಗೆ ನಾನೇ ವರ್ಕ್ ಮಾಡಿದ್ದೀನಿ. Light green colour, light pink ಕಲರಲ್ಲಿ ಸ್ಯಾರಿ ಡಿಸೈನ್ ಇದೆ, ಈ ಥರ ಮಾಡಿದ್ದೀನಿ. ಸ್ಲೀವ್ಗೆ ಅದು ಬಾರ್ಡ್ರ್ ದೊಡ್ಡದಿತ್ತು, ಅವರು ಬಾರ್ಡ್ರಿಗೆ ಏನು ಡಿಸೈನ್ ಏನು ಬೇಡ, ಸ್ಯಾರಿ ಕಲರಲ್ಲೇ ಸಣ್ಣದಾಗಿ ಫ್ರಿಲ್ ಥರ ಇಟ್ಬಿಡಿ ಅಂತ ಹೇಳಿದರು. ಫ್ರಿಲ್ ಥರ ಇಟ್ಟಿದ್ದೀನಿ. ಮತ್ತು ಹಿಂದೆ ಕಟ್ಟೋಕೆ ಡೋರಿ ಹೇಳಿದ್ದು, ಡೋರಿ ಕಟ್ಟಿ ಅದಕ್ಕೊಂದು ಫ್ಲವರ್ ಡಿಸೈನ್ ಹಾಕಿದ್ದೀನಿ. ಮತ್ತು ಇದು ಫ್ರಂಟು ಬ್ಯಾಕೂ ಡಿಸೈನ್ ಬರುತ್ತೆ. ಇದು ಒಂದು ಇನ್ನೊಂದು ಸೈಡಲ್ಲಿ ಪ್ಲೈನ್ ಬರುತ್ತೆ ಅಂದ್ಬಿಟ್ಟು ನಾನು ಅದೇ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ನೋಡಿ, ಬ್ಯಾಕ್ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್. ಇದು ಸ್ಲೀವ್ಗೆ ಫ್ರಿಲ್ ಹೇಳಿದರು ಅವರು, ಫ್ರಿಲ್ ಹಾಕಿದ್ದೀನಿ ನಾನಿದು. ಇದು ತ್ರೀ ಡಿ ಕಲರ್ ಸ್ಯಾರಿ ಇದು. ಅಂದರೆ ಲೈಟ್ ಗ್ರೀನು, ಲೈಟ್ ಕ್ರೀಮು ಮತ್ತು pink colour, red pink colour sari ಇದು. ಅದಕ್ಕೆ ಅವರು ನನಗೆ ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ, ಸ್ಲೀವ್ಲೆಸ್ಗೆ ಮಾಡಿಕೊಡಿ ಮತ್ತು ಬಾರ್ಡ್ರ್ ಹಾಕ್ಕೊಡಿ ಅಂತ ಹೇಳಿದರು. ನಾನು ಪಿಂಕ್ ಕಲರಲ್ಲಿ ನೋಡಿ ಬಾರ್ಡ್ರ್ ಹಾಕಿದ್ದೀನಿ, ಈ ಥರ ಡಿಸೈನ್ ಮಾಡಿದ್ದೀನಿ. ಫ್ರಂಟು ಒಂದು ಸೈಡ್ ಬರುತ್ತೆ, ಸ್ಲೀವು ಸಹ ಸಣ್ಣದಾಗಿ ಬಾರ್ಡ್ರ್ ಹೇಳಿದ್ರು. ಸ್ಲೀವ್ಲೆಸ್ ಬ್ಲೌಸ್ ಇದು. ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು. ಮತ್ತು ಇದೊಂದು ತ್ರೀ ಡಿ ಕಲರ್ ಸ್ಯಾರಿ ಇದು, ಮೂರು ಕಲರ್, ಇದನ್ನು ಕಲರ್ ಬೇರೆ ಬೇರೆ ಕಲರ್ ಸ್ಯಾರಿ ಇದು. ಇದು ಪಿಂಕು, ರಾಮ ಗ್ರೀನು ಮತ್ತು ಬ್ಲೂ ಕಲರ್ ಸ್ಯಾರಿ ಇದು. ಅದಕ್ಕೆ ಅವರು ನಮಗೆ ಡಿಸೈನ್ ಏನು ಬೇಡ, ಸಿಂಪಲ್ಲಾಗಿ ಹೊಲೀರಿ, ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಲೀರಿ, ಡೋರಿ ಕಟ್ಟೋಕ್ಕೆ ಹೇಳಿದರು ಅಷ್ಟೇ. ನಾನು ಅದೇ ಥರನೇ ಮಾಡಿದ್ದೀನಿ. ಸ್ಲೀವ್ ಉದ್ದ ಬರುತ್ತೆ ಇದು, ಫ್ರಂಟಲ್ಲೂ ಸಹ ಪೈಪಿಂಗ್ ಮಾಡಿದ್ದೀನಿ ನಾನು ಇದನ್ನು. ಮತ್ತು ಇದು ಕಾಟನ್ ಸ್ಯಾರಿ, ಗ್ರೀನ್ ಕಲರು ಮತ್ತು ಮೆಂತ್ಯ ಕಲರ್ ಬಾರ್ಡ್ರ್ ಇದು, ಸಣ್ಣ ಬಾರ್ಡ್ರ್ ಇದು. ಇದಕ್ಕೂ ಏನು ಅವರೇನು ಡಿಸೈನ್ ಮಾಡಿಸ್ಕೊಳ್ಳಿಲ್ಲ, ಅದೇ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದೀನಿ. ಇದು ಸ್ಲೀವ್ ಲೆಂತ್ ಬಂದು ಒಂಬತ್ತು ಇಂಚ್ ಉದ್ದ ಬರುತ್ತೆ ಇವರಿಗೆ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದಾರೆ. ಇದು ಗ್ರೀನು ಮತ್ತು ಇದು ಪರ್ಪಲ್ ಪರ್ಪಲ್ ಶೇಡ್ ಥರ ಇದೆ ಇದು. ಹಳೆ ಸೀರೆ ಇದು. ಹಳೆ ಸೀರೆಗೆ ಅವರು ಪೀಸ್ ತಂದು ಕೊಟ್ಟಿದ್ರು ನನಗೆ. ಒಂದು ಮೀಟರು ಸಿಲ್ಕ್ ಬಟ್ಟೆ ತಂದು ಕೊಟ್ಟು ಡಿಸೈನ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಆ ಡಿಸೈನಲ್ಲಿ ನೋಡಿ ಸೆಂಟ್ರಲ್ಲಿ ಬ್ಲೂ, ಇದು ರಾಮ ಗ್ರೀನ್ ಕಲರು ಬರುತ್ತೆ. ಅದನ್ನು ಮತ್ತೆ ಗೋ ಎರಡು ಕಲರ್ ಮ್ಯಾಚ್ ಮಾಡಿ ನಾನು ವರ್ಕ್ ಮಾಡಿದ್ದೀನಿ. ಇದು ಇದು ಬಾಕ್ಸ್ ಶೇಪಲ್ಲಿ ವರ್ಕ್ ಬರುತ್ತೆ ಮತ್ತು ಫ್ರಂಟಲ್ಲೂ ರೌಂಡ್ ಬರುತ್ತೆ ಇದು. ಸ್ಲೀವ್ಗೆ ಅವರು ಸ್ವಲ್ಪ ಹೈಲೈಟ್ ಮಾಡಿ ಅಂತ ಹೇಳಿದರು. ಸ್ಲೀವ್ಗೆ ಅಲ್ಲೊಂದು ಫ್ಲವರ್ ಹಾಕಿದ್ದೀನಿ, ಒಂದು ಲೈನ್ ಫುಲ್ಲೂ ಫ್ಲವರ್ ಹಾಕಿ ನೆಕ್ಕಲ್ಲಿ ಯಾವ ಥರ ಡಿಸೈನ್ ಮಾಡಿದ್ರು ಅದೇ ಥರನೇ ನೆಕ್ ಡಿಸೈನು ಮಾಡಿದ್ದೀನಿ. ಸ್ಲೀವ್ಗೆ ಅದೇ ಥರ ಮಾಡಿ ಒಂದೊಂದು ಫ್ಲವರ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಮತ್ತು ಇದೊಂದು ಸ್ಕೂಲ್ ಯೂನಿಫಾರ್ಮ್ ಹೊಲ್ದಿದ್ದೆ, ಮಿಡ್ಡಿ ಒಂದು ಶರ್ಟ್ ಒಂದು, ಅದನ್ನು ತೋರಿಸ್ತೀನಿ ನೋಡಿ. ಇದು ನೋಡಿ, ಈ ಥರ ಬರುತ್ತೆ ಇದು ಡಾರ್ಕ್ ಬ್ಲೂ ಕಲರ್ ಇದು. ಮತ್ತು ಶರ್ಟ್ ಇದು, ಶರ್ಟು ಸಹ ನಾನೇ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ ಇದು. ಇದು ಸಂಜೆ ಬಂದು ತೊಗೊಂಡು ಹೋಗ್ತಾರೆ, ಅದಕ್ಕೆ ಇವಾಗ ಬೆಳಗ್ಗೆ ಬಂದ ತಕ್ಷಣ ವೀಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗಿದು. ಮತ್ತು ನಾರ್ಮಲ್ ಬ್ಲೌಸಸ್ಗಳು ಸ್ಟಿಚ್ ಮಾಡಿದ್ದೆ. ಅಂದರೆ ನಾರ್ಮಲ್ ಅಂದರೆ ಲೈನಿಂಗ್ ಹಾಕಿ ಅದಕ್ಕೇನು ಡಿಸೈನ್ ಮಾಡಿರಲಿಲ್ಲ, ಪೈಪಿಂಗ್ ಹೊಡೆದಿದ್ದೆ. ಮತ್ತು ಕಲರ್ ಚೇಂಜ್ ಮಾಡಿ ನೆಕ್ ಚೇಂಜ್ ಮಾಡಿದ್ದೆ ಅಷ್ಟೇ. ಇದು ಇದು ರೆಡ್ ಕಲರ್, ಇದು ರೆಡ್ ಕಲರ್ಗೆ ಮಾ ನೆಕ್ಕು ಮಾತ್ರ ಚೇಂಜ್ ಮಾಡಿದ್ದೀನಿ. ಇದು ಬ್ಲೂ ಮತ್ತು ರಾಮ ಗ್ರೀನ್ ಕಲರ್ ಇದೆ ಬ್ಲೌಸ್ ಇದು. ಮತ್ತು ಇದು green colour gold colour blouse ಇದು. ಅವರೇನು ಡಿಸೈನ್ ಏನು ಬೇಡ, ನೆಕ್ ಮಾತ್ರ ಚೇಂಜ್ ಮಾಡಿಕೊಡಿ ಅಂದರು. ಇದೆಲ್ಲ ಒಬ್ರದೇ ಇದು. ಇದು ಗೋಲ್ಡ್ ಕಲರು ಮತ್ತು ಮೆರೂನ್ ಕಲರ್ ಇದು. ಇದೇ ಥರ ಮಾಡಿದರು. ನೋಡಿ ಯಾವ ಥರ ಬಂದಿದೆ, ನಾನು ಮಾಡಿ ನಾನು ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಯಾವ ಥರ ಬಂದಿದೆ ಅಂತ ತಿಳಿಸಿ ನನಗೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.